ಡಿಸಿಎಂ ಡಿಕೆ ಶಿವಕುಮಾರ್ ಹೇಳಿಕೆ. ಯತ್ನಾಳ್ ಟ್ವೀಟ್ ವಿಚಾರದಲ್ಲಿ ಶಿವಕುಮಾರ್ ಪ್ರತಿಕ್ರಿಯೆ. ಯತ್ನಾಳ್ಗೂ ಇದಕ್ಕೂ ಸಂಬಂಧ ಇಲ್ಲ, ಅವರು ಬಿಜೆಪಿಯವರು. ಬಿಜೆಪಿ ಹೆಸರಲ್ಲಿ ಯತ್ನಾಳ್ ಹಾಕಿದ್ರು ಯತ್ನಾಳ್ ವೈಯಕ್ತಿಕ ವಿಚಾರ ಅಲ್ಲ, ನನಗೂ ಗೊತ್ತಿದೆ. ಅವರ ಕೆಲಸ ಅವರು ಮಾಡಲಿ, ನಮ್ಮ ಕೆಲಸ ನಾವು ಮಾಡ್ತೀವಿ. ಸುಪ್ರೀಂ ಕೋರ್ಟ್ ಮೊರೆ ವಿಚಾರದಲ್ಲಿ ನೆಲಮಂಗಲದ ಬಿಐಇಸಿಯಲ್ಲಿ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ ಡಿಕೆ ಶಿವಕುಮಾರ್.
ಸರ್, ಯತ್ನಾಳ್ ಅವರು ಎಕ್ಸ್ ಅಲ್ಲಿ ಟ್ವೀಟ್ ಮಾಡಿದ್ದಾರೆ, ಇದನ್ನು ಸುಪ್ರೀಂ ಕೋರ್ಟ್ ವರೆಗೂ ಹೋಗ್ತೀವಿ, ಭ್ರಷ್ಟಾಚಾರದ ವಿರುದ್ಧ ನಮ್ಮ ಹೋರಾಟ ನಿರಂತರವಾಗಿರ್ತದೆ ಅಂತ ಹೇಳಿದ್ದಾರೆ ಸರ್.
ಯತ್ನಾಳ್ಗೂ ಇದಕ್ಕೂ ಸಂಬಂಧ ಇಲ್ಲ, ಅದು ಬಿಜೆಪಿದು. ಬಿಜೆಪಿ ಹೆಸರಿನಲ್ಲಿ ಯತ್ನಾಳ್ ಹಾಕಿದ್ದಾರೆ. ಯತ್ನಾಳ್ದೇನು ವೈಯಕ್ತಿಕವಾದ ವಿಚಾರ ಏನಲ್ಲ, ನಮಗೂ ಗೊತ್ತಿದೆ. ಅವ್ರೇನ್ ಬೇಕಾದ್ರೂ ಅವ್ರ ಡ್ಯೂಟಿ ಅವ್ರು ಮಾಡ್ಲಿ, ನಮ್ ಡ್ಯೂಟಿ ನಾವ್ ಮಾಡ್ತೀವಿ.
ಸರ್, ಯತ್ನಾಳ್ ಅವರು ಎಕ್ಸ್ ಅಲ್ಲಿ ಟ್ವೀಟ್ ಮಾಡಿದ್ದಾರೆ, ಇದನ್ನು ಸುಪ್ರೀಂ ಕೋರ್ಟ್ ವರೆಗೂ ಹೋಗ್ತೀವಿ, ಭ್ರಷ್ಟಾಚಾರದ ವಿರುದ್ಧ ನಮ್ಮ ಹೋರಾಟ ನಿರಂತರವಾಗಿರ್ತದೆ ಅಂತ ಹೇಳಿದ್ದಾರೆ ಸರ್.
ಯತ್ನಾಳ್ಗೂ ಇದಕ್ಕೂ ಸಂಬಂಧ ಇಲ್ಲ, ಅದು ಬಿಜೆಪಿದು. ಬಿಜೆಪಿ ಹೆಸರಿನಲ್ಲಿ ಯತ್ನಾಳ್ ಹಾಕಿದ್ದಾರೆ. ಯತ್ನಾಳ್ದೇನು ವೈಯಕ್ತಿಕವಾದ ವಿಚಾರ ಏನಲ್ಲ, ನಮಗೂ ಗೊತ್ತಿದೆ. ಅವ್ರೇನ್ ಬೇಕಾದ್ರೂ ಅವ್ರ ಡ್ಯೂಟಿ ಅವ್ರು ಮಾಡ್ಲಿ, ನಮ್ ಡ್ಯೂಟಿ ನಾವ್ ಮಾಡ್ತೀವಿ.
ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.